Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
digambara ದಿವ್ಯಾಯ ದಿವ್ಯ ರೂಪಧರಾಯ ಚ ಸದೋದಿತ ಪರಬ್ರಹ್ಮ dattatreya ನಮೋಸ್ತುತೆ. ಅಧ್ಯಾಯ 8. ಶ್ರೀ ಗಣೇಶಾಯ ನಮಃ. sripadasrivallabharu ಕುರುವಪುರದಲ್ಲಿ, ಅಂದರೆ ಈಗಿನ ಕುರುಗಡ್ಡೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅಂಬಿಕೆಯು ವೇದಶಾಸ್ತ್ರ ಬಲ್ಲ ಬ್ರಾಹ್ಮಣನ ಸುಶೀಲಳಾದ ಹೆಂಡತಿಯಾಗಿರ್ತಾಳೆ. ಅನೇಕ ವ್ರತ ಉಪವಾಸಗಳಿಂದ ಅವರಿಗೆ ಒಬ್ಬ ಮಗ ಹುಟ್ಟಿರ್ತಾನೆ. ಮಗ ದೊಡ್ಡವನಾಗಲು ಅವನಿಗೆ ಬುದ್ಧಿ ಬೆಳೆದಿರೋದಿಲ್ಲ. ಅದರಿಂದ ಬ್ರಾಹ್ಮಣನು ದೇಹದಂಡನೆ ಮಾಡಿ ಶಿಕ್ಷಣ ಕೊಡಲು ಉಪಕ್ರಮಿಸ್ತಾ ಇರ್ತಾನೆ. ಸ್ನೇಹಮಹಿಯಾದ ಅಂಬಿಕೆಯು ಮಗನು ಸಹಿಸುವ ದಂಡನೆಯಿಂದ ಅವಳ ಕರಳು ಹಿಂಡಿದಂತಾಗಿರುತ್ತೆ. ಅದರಿಂದ ಅವಳು ತನ್ನ ಪತಿಗೆ, ಇರುವ ಒಬ್ಬ ಮಗನನ್ನು ಹೀಗೆ ದಂಡಿಸಬೇಡ್ರಿ, ಕಷ್ಟಪಟ್ಟು ನಾವು ಈ ಮಗನನ್ನು ಹೆತ್ತಿದ್ದೇವೆ, ಇದಕ್ಕೂ ಮೀರಿ ನೀವು ಆ ಉಪಾಯ ಕೈಗೊಂಡಲ್ಲಿ ನಾನು ಪ್ರಾಣತ್ಯಾಗ ಮಾಡ್ತೇನೆ ಅಂತ ನಿರ್ಧಾರವಾಗಿ ನುಡಿತಾಳೆ. ಕೆಲವು ದಿವಸಗಳ ತರುವಾಯ ಬ್ರಾಹ್ಮಣನು ಮರಣ ಹೊಂದಿರ್ತಾನೆ. ಹೆಂಡತಿಗೂ ಮಗನಿಗೂ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಕೊಳ್ಳುವ ಪ್ರಸಂಗ ಬಂದಿರುತ್ತೆ. ಮಂದಮತಿಯಾದ ಹುಡುಗನನ್ನು ಎಲ್ಲರೂ ತಿರಸ್ಕಾರ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಾನಾ ರೀತಿಯಿಂದ ಹಳಿ ಹಾಕ್ತಾರೆ. ಇದರಿಂದ ತಾಯಿ ಮಕ್ಕಳಿಬ್ಬರು ಕೃಷ್ಣಾ ನದಿಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲಿಕ್ಕೆ ಹೋದಾಗ ಶ್ರೀಪಾದ ಸ್ವಾಮಿಗಳನ್ನು ಕಂಡು ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡ್ತಾರೆ. ನಿಜ ಸಂಗತಿಯನ್ನು ಶ್ರೀಪಾದ ಸ್ವಾಮಿಗೆ ಅಂಬಿಕೆಯು ಹೇಳ್ತಾಳೆ ಮತ್ತು ಮುಂದಿನ ಜನ್ಮದಲ್ಲಾದರೂ ನಿಮ್ಮಂಥ ಜ್ಞಾನಿಯಾದ ಮಗನು ಹುಟ್ಟಲು ಕೃಪೆ ಮಾಡಿರಿ ಅಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾಳೆ. ಭಕ್ತವತ್ಸಲನಾದ ಶ್ರೀಪಾದ ಸ್ವಾಮಿಯು ಅಂಬಿಕೆಗೆ ಶನಿವಾರ ಪ್ರದೋಷ ಕಾಲದಲ್ಲಿ ಈಶ್ವರನ ಆರಾಧನೆ ಮಾಡುವುದರಿಂದ ನಿನ್ನ ಮನೋರಥಗಳೆಲ್ಲವೂ ಪೂರ್ಣವಾಗುವವು. ಗೌಳಿನಿಯು ಶನಿ ಪ್ರದೋಷ ವ್ರತ ಮಾಡಿ ಶ್ರೀಕೃಷ್ಣನಂಥ ಮಗನನ್ನು ಪಡೆದಳು ಅಂತ ಹೇಳ್ತಾರೆ. ಆ ಮಗನನ್ನು ಕರೆದುಕೊಂಡು ಅವನ ತಲೆಯ ಮೇಲೆ ತಮ್ಮ ವರದಹಸ್ತವನ್ನು ಇಡ್ತಾರೆ. ಕೂಡಲೇ ಅವನಿಗೆ ಜ್ಞಾನೋದಯವೂ ಆಗುತ್ತದೆ. ಅವನು ತ್ರಿವೇದಗಳಲ್ಲಿ ಪಾರಂಗತನಾಗ್ತಾನೆ. ಶ್ರೀ ಗುರು ಕೃಪೆಯಿಂದ ಆತನು ಮದುವೆಯಾಗಿ ಸುಖದಿಂದ ಸಂಸಾರವನ್ನು ಕೂಡ ಮಾಡ್ತಾನೆ. ಶ್ರೀ ಗುರುವು ಹೀಗೆ ಭಕ್ತರನ್ನು ಸಂರಕ್ಷಿಸುತ್ತಾ ಕುರುವಪುರದಲ್ಲೇ ವಾಸ ಮಾಡ್ತಾ ಇರ್ತಾರೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ 8ನೇ ಅಧ್ಯಾಯವು ಪ್ರಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.